ಈ ಪಾರ್ಟಿ ಮಾಡುವಂತ ಸಂದರ್ಭದಲ್ಲಿ ಮತ್ತೆ ರೇಣುಕಾಸ್ವಾಮಿಯನ್ನ ಹಲ್ಲೆ ಮಾಡಿದ ಬಳಿಕ ಮತ್ತೆ ಅದೇ ರೆಸ್ಟೋರೆಂಟ್ಗೆ ಬರಲಾಗುತ್ತೆ. darshan ಅಂಡ್ ಗ್ಯಾಂಗ್ ಅಲ್ಲಿ ಪಾರ್ಟಿ ಮಾಡ್ತಾ ಇರ್ತಾರೆ. ಸೊ ಅಲ್ಲಿ ಕರ್ಕೊಂಡು ಹೋಗಿ ಮಹಜರ್ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿ ಮರು ಸೃಷ್ಟಿಯನ್ನ ಮಾಡಲಾಗುತ್ತೆ. ಅವತ್ತು ರೇಣುಕಾಸ್ವಾಮಿಗೆ ಹಲ್ಲೆ ಮಾಡೋಕ್ಕೂ ಮುಂಚಿತವಾಗಿ, ಕೊಲೆ ಮಾಡೋಕ್ಕೂ ಮುಂಚಿತವಾಗಿ ಯಾರ್ಯಾರು ಯಾವ್ಯಾವ ಜಾಗದಲ್ಲಿ ಕೂತಿದ್ರು ಅಂತ. ಇಲ್ಲೊಬ್ಬ ವ್ಯಕ್ತಿ ಕಾಣಿಸ್ತಾ ಇದ್ದಾನೆ. ಈತ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ A10 ಆರೋಪಿಯಾಗಿದ್ದಾನೆ. ಈ ರೆಸ್ಟೋರೆಂಟ್ ಅಲ್ಲಿ ಏನ್ ಕೂತಿದ್ದಾರೆ ಸ್ಟೋನಿ ಬ್ರೂಕ್, ಅದರ ಮಾಲೀಕ ವಿನಯ್ ಈ ಪ್ರಕರಣದಲ್ಲಿ A10. ಈತ darshanಗೆ ಪರಮಾಪ್ತನಾಗಿರ್ತಾನೆ. ಪ್ರತಿ ಬಾರಿ darshan ಇಲ್ಲಿಗೆ ಪಾರ್ಟಿ ಮಾಡಕ್ಕೆ ಅಂತ ಹೋದಾಗ ಡಿ ಬಾಸ್ ಸಫಾರಿ ಅಂತ ಏನ್ ಕಾಣಿಸ್ತಾ ಇದೀವಿ, ಇದೊಂಥರ ರಿಸರ್ವೇಶನ್ ತರ ಅವರಿಗೆ. ಅಲ್ಲಿ ಬಂದಾಗ ಅದೇ ಜಾಗದಲ್ಲಿ ಅವ್ರು ಕೂತ್ಕೊಳ್ಳೋದು. ಇನ್ನು ವಿನಯ್ ಈತನ ಮೇಲೆ ಏನೆಲ್ಲ ಇಲ್ಲಿ ಸಾಕ್ಷಿಗಳನ್ನ ಪೊಲೀಸರು ಕಲೆ ಹಾಕಿದ್ದಾರೆ ಅಂದ್ರೆ, ಪ್ರಬಲವಾಗಿ ಆತ ರೇಣುಕಾಸ್ವಾಮಿ ಮೇಲೆ ಥಳಿಸಿದ್ದಾನೆ, ತೀವ್ರ ರೀತಿಯಲ್ಲಿ ಹಲ್ಲೆ ಮಾಡಿದ್ದಾನೆ. ಚಾರ್ಜ್ ಶೀಟ್ ಅಲ್ಲಿ ವಿನಯ್ ಬಗ್ಗೆ ಈ ಆರೋಪಗಳನ್ನ ಪೊಲೀಸರು ಮಾಡಿದ್ದಾರೆ. ಇನ್ನು ಪಕ್ಕದಲ್ಲಿ ನೋಡ್ತಾ ಇದ್ದೀವಿ A2 darshan kidnap ಅನ್ನ ಮಾಡಿಸಿರುವಲ್ಲಿ ಪ್ರಮುಖ ರೂವಾರಿ ಹಲ್ಲೆ ಮಾಡಿರೋದು ಮತ್ತೆ ಸಾಕ್ಷ್ಯ ನಾಶಕ್ಕೆ ಪ್ರಯತ್ನವನ್ನ ಪಟ್ಟಿದ್ರಲ್ಲ, ಆ ಒಂದು ಆರೋಪವನ್ನ darshan ಎದುರಿಸ್ತಾ ಇದ್ದಾರೆ. ಹಾಗಾಗಿ darshan ಅದೇ ಜಾಗದಲ್ಲಿ ಜೂನ್ 8ನೇ ತಾರೀಕು ಕೂತಿದ್ರು ಅಂತ ಹೇಳಿ ಆ ಮಹಜರ್ ಸಂದರ್ಭದಲ್ಲಿ ಒಂದು ಮರು ಚಿತ್ರಣವನ್ನ, ಮರು ಸೃಷ್ಟಿಯನ್ನ ಅಲ್ಲಿ ಪೊಲೀಸರು ಮಾಡಿಸಿದ್ದಾರೆ. ಇನ್ನು ಪಕ್ಕದಲ್ಲಿ ಚಿಕ್ಕಣ್ಣ ಅವ್ರನ್ನ ನಾವು ನೋಡ್ತಾ ಇದ್ದೀವಿ. ಅವರು ಈ ಕೇಸಲ್ಲಿ ಒಂದು ಸಾಕ್ಷಿಯಾಗಿದ್ದಾರೆ. 164 ಅಡಿಯಲ್ಲೂ ಕೂಡ ಚಿಕ್ಕಣ್ಣ ಅವರಿಂದ ಹೇಳಿಕೆಯನ್ನ ಪಡೆಯಲಾಗಿದೆ. ಕಾರಣ, ಜೂನ್ 8ನೇ ತಾರೀಕು ಈ ಗ್ಯಾಂಗಿನ ಜೊತೆಯಲ್ಲಿ ಚಿಕ್ಕಣ್ಣ ಕೂಡ ಇರ್ತಾರೆ, ಆದ್ರೆ ಜಸ್ಟ್ ಮಿಸ್ ಆಗಿದ್ದಾರೆ ಈ ಪ್ರಕರಣದಲ್ಲಿ. ಕಾರಣ, ಅವತ್ತು ಪಟ್ಟಣಗೆರೆ ಶೆಡ್ಗೆ ಚಿಕ್ಕಣ್ಣ ಹೋಗಿರ್ಲಿಲ್ಲ. ಆದರೆ ಈ ಕಿಡ್ನಾಪ್ ವಿಷಯವಾಗಿ, ರೇಣುಕಾಸ್ವಾಮಿ ಮೇಲೆ ಹಲ್ಲೆ ವಿಷಯವಾಗಿ ಅವತ್ತಿನ ಆ ಪಾರ್ಟಿಯಲ್ಲಿ ಏನಾದ್ರೂ ಚರ್ಚೆಗಳು ನಡೆದಿತ್ತ ಅಂತ ಹೇಳಿ ಪ್ರಮುಖ ಸಾಕ್ಷಿಯನ್ನಾಗಿ ಚಿಕ್ಕಣ್ಣ ಪರಿಗಣಿಸಿದ್ದಾರೆ. ಸೊ ಅವ್ರನ್ನೂ ಕೂಡ ಮಹಜರ್ ಸಂದರ್ಭದಲ್ಲಿ ಅಲ್ಲಿಗೆ ಕರೆಸಿ ಅವರು ಜೂನ್ 8ನೇ ತಾರೀಕು ಪಾರ್ಟಿ ಸಂದರ್ಭದಲ್ಲಿ ಯಾವ ಚೇರಲ್ಲಿ ಕೂತಿದ್ರು ಅಲ್ಲೇ ಕೂರಿಸಿ ಅವರಿಂದ ವಿಚಾರಣೆಯನ್ನ ಮಾಡಲಾಗಿದೆ, ಸ್ಟೇಟ್ಮೆಂಟ್ ಅನ್ನ ಪಡ್ಕೊಳ್ಳಲಾಗಿದೆ. ಇನ್ನು darshan ಹಿಂಭಾಗದಲ್ಲಿ ಒಬ್ಬ ವ್ಯಕ್ತಿಯನ್ನ ಗಮನಿಸ್ತಾ ಇದ್ದೀವಿ, ಆತ ಪವನ್. ಈ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ A3 ಆಗಿದ್ದಾನೆ ಆತ. Pavithra Gowda A1, Darshan A2 ಆದ್ರೆ ಈತ A3. ಇನ್ನು ಈತನ ಮೇಲೆ ಏನೆಲ್ಲ ಆರೋಪಗಳನ್ನ ಪೊಲೀಸರು ಮಾಡಿದ್ದಾರೆ ಅಂದ್ರೆ ಚಾರ್ಜ್ ಶೀಟ್ ನಲ್ಲಿ ಫಸ್ಟ್ ಪವಿತ್ರ ಗೌಡ ಅಶ್ಲೀಲವಾಗಿ ರೇಣುಕಾಸ್ವಾಮಿ ಮೆಸೇಜ್ ಕಳಿಸಿದಂತ ಸಂದರ್ಭದಲ್ಲಿ ಇದೇ A3 ಪವನ್ಗೆ ಇನ್ಫಾರ್ಮೇಶನ್ ಅನ್ನ ಕೊಡೋದು, ಪವನ್ darshanಗೆ ಇನ್ಫಾರ್ಮೇಶನ್ ಅನ್ನ ಕೊಡ್ತಾನೆ. ಸೊ ಕಿಡ್ನಾಪ್ ಮಾಡಿಸುವಲ್ಲಿ ಜೊತೆಗೆ ರೇಣುಕಾಸ್ವಾಮಿ ಜೊತೆಯಲ್ಲಿ ಬೇರೆ ಅಕೌಂಟ್ ಇಂದ ಸೀಕ್ರೆಟ್ ಆಗಿ ಚಾಟಿಂಗ್ ಮಾಡಿರೋ ವಿಷಯವಾಗಿ ಮತ್ತೆ ಪವಿತ್ರ ಗೌಡ ರೀತಿಯಲ್ಲಿ ಈತ ಮೆಸೇಜ್ ಮಾಡಿರೋದು, ಕಾನ್ವರ್ಸೇಷನ್ ಮಾಡಿರೋದೆಲ್ಲ ಇದೇ ಪವನ್ ಆಗಿರ್ತಾನೆ. ಈತ ಯಾರು ಅಂದ್ರೆ ಈತ darshan ಮನೆ ಕೆಲಸದವನು. ಜೊತೆಗೆ ಪವಿತ್ರ ಗೌಡ ಮನೆಯಲ್ಲೂ ಕೂಡ ಈತ ಅಸಿಸ್ಟೆಂಟ್ ರೀತಿಯಲ್ಲಿ ಇರ್ತಾನೆ. ಈತನ ವಾಸ ಎಲ್ಲಿ ಅಂತಂದ್ರೆ ಪವಿತ್ರ ಗೌಡ ಮನೆಯ ಕೆಳಗಡೆ ರೂಮ್ ನಲ್ಲಿ. ಸೊ ಈತ ಈ ಕೇಸಲ್ಲಿ A3, ಈತನೂ ಕೂಡ ಅವತ್ತು ಪಾರ್ಟಿಯಲ್ಲಿ ಇದ್ದಿದ್ರಿಂದ ಇನ್ಫ್ಯಾಕ್ಟ್ ರೇಣುಕಾಸ್ವಾಮಿ ಮರ್ಡರ್ ಆಗುತ್ತಲ್ಲ, ಕೊಲೆ ಆಗುತ್ತಲ್ಲ, ಪ್ರಾಣ ಪಕ್ಷಿ ಹಾರ ಹೋಗುತ್ತಲ್ಲ, ಆಗ ಇವ್ರು ಯಾರು ಮುಂದೆ ಬರಲ್ಲ ಇತರೆ ಆರೋಪಿಗಳು. ಬಾಸಿಗೆ ಹೆಂಗಪ್ಪ ವಿಷಯ ಮುಟ್ಸೋದು, ಅವ್ನು ಸತ್ ಹೋಗಿದ್ದಾನೆ ಅಂತ, ಏನು ವರಿ ಮಾಡ್ಕೋಬೇಡಿ, ನಾನ್ ವಿಷಯ ತಿಳಿಸ್ತೀನಿ ಅಂತ ಇದೇ ಪವನ್ ರೇಣುಕಾಸ್ವಾಮಿ ಸತ್ತಿದ್ದಾನೆ ಅನ್ನೋ ವಿಷಯವನ್ನ ಇದೇ ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ ಅಲ್ಲಿ ದರ್ಶನ್ಗೆ ಬಂದು ತಿಳಿಸ್ತಾನೆ ಈತ A3. ಇನ್ನು ಈ ಕಡೆ ಒಬ್ಬ ವ್ಯಕ್ತಿಯನ್ನ ತೋರಿಸ್ತಾ ಇದೀವಿ, ಚಿಕ್ಕಣ್ಣ ಎಕ್ಸಾಕ್ಟ್ ಮುಂಭಾಗದಲ್ಲಿ ಕೂತಿದ್ದಾನೆ. ಈತ ಪ್ರದೂಷ್, darshan ಆಪ್ತ ವಲಯದಲ್ಲಿ ಈತ ಗುರುತಿಸ್ಕೊಂಡಿದ್ದಾನೆ. ಇನ್ನು ಈ ಪ್ರಕರಣದಲ್ಲಿ ಈತನ ಒಂದು ಹಸ್ತಕ್ಷೇಪ ಅಥವಾ ಪಾತ್ರ ಎಂಥದ್ದು ಅಂತ ಪೊಲೀಸರು ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅಂದ್ರೆ ರೇಣುಕಾಸ್ವಾಮಿ ಕೊಲೆ ಮಾಡುವಾಗ ಹಲ್ಲೆನೂ ಈತ ಮಾಡಿದಾನೆ ಇಲ್ಲ ಅಂತಲ್ಲ, ಪ್ರಬಲವಾಗಿ ಈತ ಆರೋಪ ಈತನ ಮೇಲಿರೋದು ಸಾಕ್ಷ್ಯನಾಶದ ಪ್ರಯತ್ನಗಳು. ಯಾಕಂದ್ರೆ ಕೊಲೆ ಆಗ್ಬಿಟ್ಟಿರುತ್ತೆ, ಪ್ರಾಣ ಪಕ್ಷಿ ಹಾರ್ ಹೋಗಿರುತ್ತೆ, ಆ ಟೈಮ್ನಲ್ಲಿ ಡೆಡ್ ಬಾಡಿಯನ್ನ ಯಾವ ರೀತಿ ಡಿಸ್ಪೋಸ್ ಮಾಡಬೇಕು, ಎಲ್ಲಿ ತಗೊಂಡೋಗಿ ಬಿಸಾಕ್ಬೇಕು, ಯಾರಿಗೆ ಡೀಲ್ ಕೊಡ್ಬೇಕು, ಆ ಎಲ್ಲ ನೇತೃತ್ವವನ್ನ ವಹಿಸಿದಂತ ವ್ಯಕ್ತಿನೇ ಈ ಪ್ರದೋಷ್ ಡಿ ಗ್ಯಾಂಗ್ ನಲ್ಲಿ, ಅದರಲ್ಲೂ ದರ್ಶನ್ಗೆ ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಿರುವಂತ ವ್ಯಕ್ತಿ ಈತ. 3 ಜನರಿಗೆ ಡೀಲ್ ಅನ್ನ ಕೊಡ್ತಾನೆ, 30 ಲಕ್ಷಕ್ಕೆ ಡೀಲ್ ಅನ್ನ ಕೊಡ್ತಾನೆ. ಮತ್ತೆ ಈತ ರೇಣುಕಾಸ್ವಾಮಿ ಡೆಡ್ ಬಾಡಿಯನ್ನ ರಾಜಕಾಲುವೆಗೆ ಬಿಸಾಡುವಂತ ಟೈಮ್ನಲ್ಲಿ ಖುದ್ದಾಗಿ ಅಲ್ಲಿಗೆ ಹೋಗಿರ್ತಾನೆ ಕೂಡ. ಜೊತೆಗೆ 30 ಲಕ್ಷ ಏನ್ ಸೀಸ್ ಮಾಡ್ಕೊಳ್ತಾರಲ್ಲ ಪೊಲೀಸರು ಈ ಡೀಲ್ ವಿಷಯವಾಗಿ, ಹೆಣವನ್ನ ವಿಲೇವಾರಿ ಮಾಡೋ ವಿಷಯವಾಗಿ, ಈತನ ಮನೆಯಲ್ಲಿನೇ ಆ 30 ಲಕ್ಷ ಕ್ಯಾಶ್ ಪೊಲೀಸರಿಗೆ ಸಿಕ್ಕಿರೋದು. ಗಿರಿನಗರ ಮೂಲದ 3 ಜನ ಆರೋಪಿಗಳಿಗೆ ಈ ತರ ಹೆಣವನ್ನ ವಿಲೇವಾರಿ ಮಾಡೋದಕ್ಕೆ ಡೀಲ್ ಕೊಟ್ಟಂತ ಆರೋಪ ಈ ಪ್ರದೂಷ್ ಮೇಲಿದೆ. ಇನ್ನು ಇಲ್ಲೊಬ್ಬ ವ್ಯಕ್ತಿಯನ್ನ ಗಮನಿಸ್ತಾ ಇದ್ದೀವಿ, ಈತ ದರ್ಶನ್ಗೆ ಎಕ್ಸಾಕ್ಟ್ಲಿ ಆಪೋಸಿಟ್ ಅಲ್ಲಿ ಕೂತಿದ್ದಾನೆ, ಪಾರ್ಟಿ ಮಾಡುವಂತ ಟೈಮ್ನಲ್ಲೂ ಕೂಡ ಅಲ್ಲೇ ಕೂತಿದ್ದ. ಈತನ ಹೆಸರು ನಾಗರಾಜು ಅಂತ ಹೇಳಿ. ಈತ ಈ darshan ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿರ್ತಾನೆ. ಈತನ ಫೋಟೋ ಕೆಲವು ದಿನಗಳ ಹಿಂದೆ ಕೂಡ ರಿಲೀಸ್ ಆಗಿತ್ತು, ನೀವು ನೋಡಿರ್ಬೋದು. ಪರಪ್ಪನ ಅಗ್ರಹಾರ ಜೈಲಲ್ಲಿ ರಾಜಾತಿಥ್ಯದ ವಿಷಯವಾಗಿ ವಿಲ್ಸನ್ ಗಾರ್ಡನ್ ನಾಗನ ಪಕ್ಕದಲ್ಲಿ ಈತ ಕೂತ್ಕೊಂಡಿರ್ತಾನೆ. ಅಲ್ಲೂ ಅಷ್ಟೇ darshan ಆಪೋಸಿಟ್ ಅಲ್ಲೇ ಕೂತಿರ್ತಾನೆ. ಇನ್ನು ಈ ಪ್ರಕರಣದಲ್ಲಿ ಈತನ ಪಾತ್ರ ಏನು ಅಂತ ಪೊಲೀಸರು ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖಗಳನ್ನ ಮಾಡಿದ್ದಾರೆ. ಅಂದ್ರೆ ಈತ darshan ಮ್ಯಾನೇಜರ್ ಅಫ್ಕೋರ್ಸ್ ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಿರ್ತಾನೆ, ಈತನೂ ಕೂಡ ಹಲ್ಲೆಯನ್ನ ಮಾಡಿದ್ದಾನೆ. ಇನ್ನು ಇಲ್ಲಿ ಇನ್ಸ್ಪೆಕ್ಟರ್, ನಾವು ACP Chandan ಮತ್ತೆ ಇನ್ಸ್ಪೆಕ್ಟರ್ ಗಿರೀಶ್ ಅವ್ರನ್ನು ಗಮನಿಸ್ತಾ ಇದ್ದೀವಿ. ಅವರು ನೇತೃತ್ವದಲ್ಲಿ ಈ ಮಹಜರ್ ಪ್ರಕ್ರಿಯೆಯನ್ನ ಪೊಲೀಸರು ಮಾಡಿರೋದು, ಇನ್ನು ಮರು ಸೃಷ್ಟಿಯನ್ನ ಮಾಡಿದ್ದಾರೆ. ಇದು ರಿಲೀಸ್ ಆಗಿರುವಂತಹ ಎಕ್ಸ್ಕ್ಲೂಸಿವ್ ಫೋಟೋದ ಡೀಟೇಲ್ಸ್.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.